ಇವತ್ತಿನ ವಿಡಿಯೋದಲ್ಲಿ ಮುಖದ ಮೇಲಿನ ಚಿಕ್ಕ ಚಿಕ್ಕ ಕಲೆಗಳು, ಡಾರ್ಕ್ ಸ್ಪಾಟ್ಸು, ಪಿಗ್ಮೆಂಟೇಷನ್ ಅಂದರೆ ಬಂಗು, ಆ್ಯಕ್ನೆ ಹಾಗೂ ಆ್ಯಕ್ನೆ ಮಾರ್ಕನ್ನು ಕಡಿಮೆ ಮಾಡಲಿಕ್ಕೆ ಹಾಗೂ ಮುಖದ ಕಾಂತಿಯನ್ನು ಹೆಚ್ಚಿಗೆ ಮಾಡಲಿಕ್ಕೆ ಒಂದು ಹರ್ಬಲ್ ಪೌಡರನ್ನು ತಿಳಿಸ್ತಾ ಇದ್ದೀನಿ. ಈ ಪೌಡರು ತುಂಬಾ ಡಿಫ್ರೆಂಟ್ ಆಗಿದೆ ಹಾಗೂ ಯುನೀಕ್ ಆಗಿದೆ. ಇದನ್ನು ನೀವು ಫೇಸ್ ವಾಶ್ ಆಗಿಯೂ ಬಳಸ್ಕೊಳ್ಬೋದು, ಫೇಸ್ ಪ್ಯಾಕ್ ರೀತಿಯಲ್ಲೂ ಕೂಡ ಬಳಸ್ಕೊಳ್ಬೋದು. ಬನ್ನಿ ಹಾಗಿದ್ರೆ ಈ ಎಫೆಕ್ಟಿವ್ ಆಗಿರುವಂತಹ ಹರ್ಬಲ್ ಪೌಡರನ್ನು ಯಾವ ರೀತಿ ತಯಾರಿಸೋದು ಅಂತ ನೋಡೋಣ. ಮುಖದಲ್ಲಿರುವಂಥ ಪಿಗ್ಮೆಂಟೇಷನ್ ಅಂದರೆ ಚಿಕ್ಕ ಚಿಕ್ಕ ಕಲೆಗಳನ್ನು ಕಡಿಮೆ ಮಾಡಲಿಕ್ಕೆ ಆಲೂಗಡ್ಡೆ ಬೆಸ್ಟ್ ಅಂತ ಹೇಳ್ಬೋದು. ಹಾಗಾಗಿ ಆಲೂಗಡ್ಡೆಯ ಪುಡಿನ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಾಗಿರುತ್ತೆ. ಆಲೂಗಡ್ಡೆಯನ್ನು ಸ್ಲೈಸಸಲ್ಲಿ ಕಟ್ ಮಾಡಿಬಿಟ್ಟು ಬಿಸಿಲಿಗೆ ಒಣಗಿಸಿದಾಗ ಈ ರೀತಿಯಾಗಿ ಚೆನ್ನಾಗಿ ಒಣಗಿಬಿಟ್ಟು ಕ್ರಿಸ್ಪಿ ಆಗುತ್ತೆ. ಅದನ್ನು ನೀವು ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳಿ. ಫೈನಾಗಿ ಪೌಡರ್ ಮಾಡಿಕೊಂಡು ಗಾಳಿಸ್ಕೊಂಡಾಗ ತುಂಬ ಚೆನ್ನಾಗಿ ಪುಡಿ ಸಿಗುತ್ತೆ. ನೆಕ್ಸ್ಟ್ ನಮಗೆ ಅಳಲೆಕಾಯಿ ಬೇಕಾಗಿರುತ್ತೆ. ಅಳಲೆಕಾಯಿ ಸ್ಕಿನ್ನಿನ ಯಾವುದೇ ಡಿಸೀಸನ್ನು ದೂರ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಇದನ್ನು ಇಂಕ್ ನಟ್ ಅಂತಲೂ ಕೂಡ ಕರೀತಾರೆ ಇಂಗ್ಲೀಷ್ನಲ್ಲಿ. ಸೊ ಅಳಲೆಕಾಯಿ ಪುಡಿ ನಿಮಗೆ ಸಿಕ್ಕಿದರೆ ಅದನ್ನು ಬಳಸ್ಕೊಳ್ಬೋದು. ಅಳಲೆಕಾಯನ್ನು ಕುಟ್ಕೊಂಡು ಅದರಲ್ಲಿರುವಂತಹ ಬೀಜವನ್ನು ತೆಗೆದ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಗಾಳಿಸ್ಕೊಂಡ್ರೂ ಸಹ ಚೆನ್ನಾಗಿ ಪುಡಿ ತಯಾರಾಗುತ್ತೆ. ಇದು ಮುಖದಲ್ಲಿರುವಂತಹ ಆ್ಯಕ್ನೆ ಮಾರ್ಕು, ಆ್ಯಕ್ನೆ ಆಗಿರೋದು ಅಥವಾ pimple ಆಗಿರೋದು ಅದನ್ನು ಕೂಡ ದೂರ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಕಲೆಗಳನ್ನು, ನೆರಿಗೆಗಳನ್ನು ದೂರ ಮಾಡಲಿಕ್ಕೆ ಅಳಲೆಕಾಯಿ ಬೆಸ್ಟ್ ಅಂತ ಹೇಳ್ಬೋದು. ಪಾತ್ರೆಯಲ್ಲಿ ಒಂದು ಮೂರು ಚಮಚದಷ್ಟು ಆಲೂಗಡ್ಡೆ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆಯಲ್ಲಿ ಬ್ಲೀಚಿಂಗ್ ಪ್ರಾಪರ್ಟೀಸ್ ಇದೆ. ಮುಖವನ್ನು ಇದು ಬ್ಲೀಚ್ ಮಾಡುತ್ತೆ. ಪಿಗ್ಮೆಂಟೇಷನ್, ಕಲೆ ಹಾಗೂ ಬಂಗು, ನೆರಿಗೆ ಇವನ್ನೆಲ್ಲವನ್ನು ಕಡಿಮೆ ಮಾಡಲಿಕ್ಕೆ ಆಲೂಗಡ್ಡೆ ಬಹಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್ ಎರಡು ಚಮಚದಷ್ಟು ಜ್ಯೇಷ್ಠ ಮಧು ಪುಡಿಯನ್ನು ಹಾಕ್ಕೊಳ್ಳಿ. ಲಿಕೋರೈಸ್ ಅಂತಾರೆ. ಇದು ಕೂಡ ಪಿಗ್ಮೆಂಟೇಷನ್, ಬಂಗನ್ನು ತೆಗಿಲಿಕ್ಕೆ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಹಾಗೆ ಕಲೆಗಳನ್ನು ಇದು ಲೈಟ್ ಮಾಡ್ತಾ ಹೋಗುತ್ತೆ. ಆಮೇಲೆ ಒಂದರಿಂದ ಒಂದು ಕಾಲು ಚಮಚದಷ್ಟು ಅಳಲೆಕಾಯಿ ಪುಡಿಯನ್ನು ಹಾಕ್ಕೊಳ್ಳಿ. ಅಳಲೆಕಾಯಿ ಪುಡಿ ಇದ್ರ ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ. ನೆಕ್ಸ್ಟ್ ಒಂದು ಚಮಚದಷ್ಟು ಚಂದನ ಪುಡಿಯನ್ನು ಹಾಕ್ಕೊಳ್ಳಿ. ಸ್ಯಾಂಡಲ್ವುಡ್ ಸ್ಕಿನ್ನನ್ನು ಚೆನ್ನಾಗಿ ಮಾಡುತ್ತೆ, ಗ್ಲೋಯಿಂಗ್ ಮಾಡುತ್ತೆ. ಸ್ಕಿನ್ ಅನ್ಇವನ್ ಆಗಿದ್ದರೆ ಅಥವಾ ಸ್ಕಿನ್ನಲ್ಲಿ ಒಂದೊಂದು ಕಡೆ ಒಂದೊಂದು ಕಲರ್ ಆಗಿದ್ರೆ ಅದನ್ನೆಲ್ಲ ಫಿಕ್ಸ್ ಮಾಡುತ್ತೆ. ಮುಖದ ಕಾಂತಿಯನ್ನು ಹೆಚ್ಚಿಗೆ ಮಾಡುತ್ತೆ, ಬಿಳಿಪಡಿಸಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್ ಒಂದು ಚಮಚದಷ್ಟು ರೋಸ್ ಹಾಗೆ ಆರೆಂಜ್ ಪೀಲ್ ಪೌಡರನ್ನ ಹಾಕ್ತಾ ಇದ್ದೀನಿ. ಎರಡು ಮಿಕ್ಸ್ ಆಗಿದೆ, ರೋಸ್ ಪೌಡರು ಹಾಗೆ ಆರೆಂಜ್ ಪೀಲ್ ಪೌಡರು ಎರಡು ಮಿಕ್ಸ್ ಆಗಿರುವಂಥ ಪುಡಿ ಇದು. ಒಂದು ಚಮಚದಷ್ಟು ತೆಗೆದುಕೊಂಡಿದ್ದೀನಿ. ಒಂದು ಮುಖದಲ್ಲಿ ಪಿಗ್ಮೆಂಟೇಷನ್, ಬಂಗು ಹಾಗೆ ಕಲೆಗಳನ್ನು ದೂರ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಒಂದು ಚಮಚದಷ್ಟು ಕಡಲೆ ಪುಡಿಯನ್ನು ಹಾಕೊಳ್ಳೋಣ. ಮಾರ್ಕೆಟಲ್ಲಿ ನಿಮಗೆ ಕಡಲೆ ಸಿಗುತ್ತಲ್ವ, ಉಪ್ಪು ಹಾಕದೆ ಹುರಿದಿರ್ತಾರೆ. ಆ ಕಡಲೆಯನ್ನು ತೆಗೆದುಕೊಂಡು ಅದನ್ನು ಮಿಕ್ಸಿಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳಿ. ಅಥವಾ ನಿಮಗೆ ಪೌಡರ್ ಕೂಡ ಸಿಗುತ್ತೆ ಮಾರ್ಕೆಟಲ್ಲಿ, ಅದನ್ನು ಕೂಡ ಬಳಸ್ಕೊಳ್ಬೋದು ನೀವು. ಕಡಲೆ ಕೂಡ ಮುಖದಲ್ಲಿರುವಂತಹ ಕಲೆಗಳನ್ನು, ಪಿಗ್ಮೆಂಟೇಷನನ್ನು ತೆಗಿಲಿಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದಾಗಿರುತ್ತೆ. ಎಲ್ಲ ಪುಡಿಗಳನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಏರ್ ಟೈಟ್ ಡಬ್ಬದಲ್ಲಿ ನೀವು ಸ್ಟೋರ್ ಮಾಡ್ಕೊಳ್ಬೋದು. ಸೊ ನಿಮಗೆ ಬೇಕಾದ ಟೈಮಲ್ಲಿ ಬಳಸ್ಕೊಳ್ಬೋದು. ಒಂದರಿಂದ ಒಂದೂವರೆ ಚಮಚದಷ್ಟು ಪುಡಿಗೆ ಸ್ವಲ್ಪ ನೀರು ಅಥವಾ ಸ್ವಲ್ಪ ಜೇನುತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಆದ ನಂತರ ಮುಖನ ವಾಶ್ ಮಾಡ್ಕೊಳ್ಬೋದು. ಸ್ವಲ್ಪ ನಿಮ್ಮ ಮುಖವನ್ನು ಸ್ಕ್ರಬ್ ಮಾಡ್ತಾ ಮಾಡ್ತಾ ವಾಶ್ ಮಾಡ್ಕೊಳ್ಳಿ. ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇದ್ದರೆ ಹೋಗುತ್ತೆ. ಮುಖನ ವಾಶ್ ಮಾಡಿದ ನಂತರ ಚೆನ್ನಾಗಿ ಮುಖವನ್ನು ಮಾಯ್ಶ್ಚರೈಸರಿಂದ ಮಾಯ್ಶ್ಚರ್ ಮಾಡ್ಕೊಳ್ಳಿ. ಹಾಗೆ ಸನ್ಸ್ಕ್ರೀಮನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಳಿ. ಏಳು ದಿನ ಕಂಟಿನ್ಯೂ ಆಗಿ ಬಳಸ್ಕೊಳ್ಳೋದ್ರಿಂದ ತುಂಬ ಡಿಫ್ರೆನ್ಸ್ ಗೊತ್ತಾಗತ್ತೆ. ಸ್ಕಿನ್ ಕ್ಲಿಯರ್ ಆಗ್ತಾ ಬರುತ್ತೆ, ಹಾಗೆ ಕಲೆಗಳೆಲ್ಲ ಸ್ವಲ್ಪ ಲೈಟ್ ಆಗ್ತಾ ಬರುತ್ತೆ, ತ್ವಚೆಯಲ್ಲಿ ಕಾಂತಿ ಹಾಗೆ ಮುಖದಲ್ಲಿರುವಂಥ ನೆರಿಗೆ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಇದನ್ನು ನೀವು ಕಂಟಿನ್ಯೂ ಆಗಿ ಹದಿನೈದು ದಿನ ಮಾಡ್ಬೋದು, ವಿಸಿಬಲ್ ರಿಸಲ್ಟ್ ನಿಮಗೆ ಸಿಗುತ್ತೆ. ಹಾಗೆ ನೀವು ಒಂದು ಮೂರು ತಿಂಗಳವರೆಗೆ ಈ ಪುಡಿಯನ್ನು ಕಂಟಿನ್ಯೂ ಬಳಸ್ಕೊಳ್ಳೋದ್ರಿಂದ ಮುಖದಲ್ಲಿರುವಂಥ ಕಲೆಗಳು ಸಂಪೂರ್ಣವಾಗಿ ಲೈಟ್ ಆಗ್ತಾ ಬರುತ್ತೆ. ಈ ಪುಡಿಯನ್ನು ಬಳಸಿದ ನಂತರ ಸನ್ಸ್ಕ್ರೀಮನ್ನು ಖಂಡಿತವಾಗ್ಲೂ ಹಚ್ಕೊಳ್ಳೇಬೇಕು. ಎಲ್ಲೇ ಹೊರಗಡೆ ಹೋಗುವಾಗ ಸನ್ಸ್ಕ್ರೀಮನ್ನು ಬಳಸ್ಕೊಳ್ಳಿ. ಈವನ್ ನೀವು ಮನೇಲಿರುವಾಗಲೂ ಸಹ ಸನ್ಸ್ಕ್ರೀಮನ್ನು, ಹಾಗೆ ಸನ್ಸ್ಕ್ರೀಮನ್ನು ಬಳಸುವಾಗ ಯಾವ್ಯಾವುದೋ ಸನ್ಸ್ಕ್ರೀಮನ್ನು ಬಳಸ್ಕೊಳ್ಬೇಡಿ. ಡಾಕ್ಟರ್ ರೆಕಮೆಂಡ್ ಮಾಡಿದಂಥ ಸನ್ಸ್ಕ್ರೀಮನ್ನೇ ಬಳಸ್ಕೊಳ್ಳಿ. ಯಾಕಂದರೆ ಎಲ್ಲ ಸನ್ಸ್ಕ್ರೀಮನ್ನು ನಾವು ಎಲ್ಲ ಸ್ಕಿನ್ಗೂ ಕೂಡ ಅಪ್ಲೈ ಮಾಡೋ ಹಾಗಿಲ್ಲ. ಯಾಕಂದರೆ ಇದರಿಂದಲೂ ಕೂಡ ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ, ಕಲೆಗಳಾಗ್ತಾ ಹೋಗುತ್ತೆ ಮುಖದಲ್ಲಿ. ಹಾಗಾಗಿ ನೋಡಿಕೊಂಡು ಬಳಕೆ ಮಾಡ್ಕೊಳ್ಳಿ. ಹಾಗೆ ಸಾಕಷ್ಟು ನೀರನ್ನು ಕುಡೀರಿ. ಹಾಗೆ ಆಯಿಲಿ ಫುಡ್ಡು ಹಾಗೆ ಹೊರಗಡೆ ಹೋಗಿ ಪದೇ ಪದೇ ತಿನ್ನೋದನ್ನು ಅವಾಯ್ಡ್ ಮಾಡಿಬಿಟ್ಟು ನಿಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ. ಸೊ ಇದನ್ನು ಒಂದು ಮೂರು ತಿಂಗಳಾದರೂ ಕಂಟಿನ್ಯೂ ಬಳಸ್ಕೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ನಿಮ್ಮ ಮುಖದಲ್ಲಿ ಕಲೆಗಳಿದ್ದರೂ ಕೂಡ ಹೋಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ಹರ್ಬಲ್ ಪೌಡರ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನೀವು ಕೂಡ ಮನೇಲಿ ಇದನ್ನು ಟ್ರೈ ಮಾಡಿಕೊಂಡು ಬಳಸ್ಕೊಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you.